ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಈ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಮಹಿಳೆಯರಿಗೆ ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚು ಯೋಜನೆಗಳು ಕೊಡ್ತಾ ಇದೆ ಸರ್ಕಾರ ಅಂತಲೇ ತಿಳಿಸ್ಬೋದು. ಅದು ಒಳ್ಳೆಯ ಕಾರ್ಯನೇ. ಪ್ರತಿ ತಿಂಗಳು ಉಚಿತವಾಗಿ ಆ, ಮಹಿಳೆಯರ ಖಾತೆಗೆ ಹಣ ಸರ್ಕಾರ ಹಾಕ್ಕೊಂಡು ಬರ್ತಾ ಇದೆ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಅಂತ ಏನು ಮಾಡಿದ್ರು ಅದು ಎಲ್ಲರಿಗೂ ಗೊತ್ತು. ಬಟ್ ಈಗ ಅದು ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಮಹಿಳೆಯರ ಖಾತೆಗೆ ಹಣ ಹಾಕೊಂಬರ್ತಾರೆ. ಮತ್ತೊಮ್ಮೆ ಈಗ ಮಹಿಳೆಯರ ಖಾತೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹಣ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದೇ ಕಾಂಗ್ರೆಸ್ ಸರ್ಕಾರ. ಅಂದರೆ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಯರಿಗೆ, ಅಂದರೆ ಒಂದು ಈ ಗೃಹಲಕ್ಷ್ಮಿಯಲ್ಲಿ ಒಂದು ಮನೆಯಲ್ಲಿ ಒಬ್ಬರಿಗೆ ಅಂತ ಮೀಸಲಾತಿ ಯಾವ ಥರ ಇದೆಯೋ ಅದೇ ಥರ ಮೀಸಲಾತಿಯಲ್ಲಿ ಇದು ಆ, ಒಂದು ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ. ನೀವು ಒಂದು ಕುಟುಂಬದಲ್ಲಿ ಎಷ್ಟು ಜನನ ಇರಲಿ, ಒಂದು ಮಹಿಳೆಯರಿಗೆ ಅದು ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದು ಕೇವಲ ಬಡ ಕುಟುಂಬಗಳಿಗೆ, ಬಡವರಿಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಥರ ಯಾವ ಥರ ಅನ್ನೋದು ಇನ್ನೂ ಕೊಟ್ಟಿಲ್ಲ, ಬಟ್ ಬಡವರಿಗೆ ಅಂತ ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ ಪ್ರಣಾಳಿಕೆ ಮಾಡಿರುವಂತಹ ಮೊದಲನೆಯ ಗ್ಯಾರಂಟಿ ಅಂತಲೇ ತಿಳಿಸ್ಬೋದು ಇದು. ಅದರಲ್ಲಿ ನಾನು ಒಂದು ತಗೊಂಡಿದ್ದೀನಿ, ಮಹಿ ಮಹಾಲಕ್ಷ್ಮಿ ಯೋಜನೆ ಅಂತ ಇದು ಫ್ರೆಂಡ್. ಇದು ಮಹಾಲಕ್ಷ್ಮಿ ಯೋಜನೆ ಅಂತ ಈ ಕೇಂದ್ರದಲ್ಲಿ ಆ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾರ ಬಂದರೆ, ಅಂದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾರ ಬಂದರೆ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ, ಮಹಾಲಕ್ಷ್ಮಿ ಯೋಜನೆ ಅಂತ ಅದರಲ್ಲಿ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಹಣ ನಾವು ಕೊಡ್ತೀವಿ ಆ, ವರ್ಷಕ್ಕೆ ಅಂತ ಇಲ್ಲಿ ತಿಳಿಸ್ತಾರೆ. ಇಲ್ಲಿ ಯಾವ ಥರ ಹಣ ಹಾಕ್ತಾರೆ ಅದ್ರ ಬಗ್ಗೆ ಏನೂ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಒಂದು ವರ್ಷಕ್ಕೆ ಆರ್ಥಿಕ ಸಹಾಯಧನ ಅಂತ ನಿಮಗೆ ಒಂದು ಲಕ್ಷ ರೂಪಾಯಿ ಪ್ರತಿ ಮಹಿಳೆ ಒಂದು ಕುಟುಂಬಕ್ಕೆ ಕೊಡ್ತಾರೆ ಅಂತ ಇಲ್ಲಿ ಆ, ತಿಳಿಸಿದ್ದಾರೆ. ಗ್ಯಾರಂಟಿ ಅಂದರೆ ಕಾಂಗ್ರೆಸ್ಸು ಯಾವ ನಮ್ಮ ಕರ್ನಾಟಕದಲ್ಲಿ ಗ್ಯಾರಂಟಿ ಯಾವ ಥರ ಮಾಡ್ತಾವೆ, ಬಸ್ಸು ಫ್ರೀ ಮತ್ತು ಎರಡು ಸಾವಿರ ರೂಪಾಯಿ ಫ್ರೀ ಮಹಿಳೆಯರಿಗೆ, ಯುವಕರಿಗೆ ಹಣ ಹಾಕೋದು, ಈ ಥರ ಯೋಜನೆಗಳು ಏನಿದೋ ಅದೇ ಥರ ಕೇಂದ್ರ ಸರ್ಕಾರನೂ ಸಹ ಇಲ್ಲಿ ಯೋಜನೆಗಳು ಮಾಡಿದ್ದಾವೆ ಫ್ರೆಂಡ್. ಅದರಲ್ಲಿ ನಾನು ಒಂದು ತಗೊಂಡಿದ್ದೀನಿ ಮಹಾಲಕ್ಷ್ಮಿ ಅಂತ. ಅದರಲ್ಲಿ ವರ್ಷಕ್ಕೆ ಆ, ಮಹಿಳೆಯರ ಖಾತೆಗೆ ಒಂದು ಲಕ್ಷ ರೂಪಾಯಿ ಹಣ ಹಾಕ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ ಅಂತ ನಾನು ಹೇಳ್ತೀನಿ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಗೆಲ್ಲಬೇಕು, ಅದ ನಂತರ ಇದು ಹಣ ಬರುತ್ತೆ ಅಂತ ನಾನು ತಿಳಿಸ್ತೀನಿ. ಅಂದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲ, ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಇಲ್ಲಿ ಗ್ಯಾರಂಟಿ ಹೊರಡಿಸಿದ್ದಾರೆ. ಮೊನ್ನೆ ಬಿ ಜೆ ಪಿ ಸರ್ಕಾರವೂ ಸಹ ಗ್ಯಾರಂಟಿ ಬಂತು, ಅದನ್ನು ಸಹ ನಿಮಗೆ ತಿಳಿಸಿದ್ದೀನಿ. ಇದರಲ್ಲಿ ನಾನು ಮಹಿಳೆಯದು ಆ, ಮಹಾಲಕ್ಷ್ಮಿ ಯೋಜನೆ ತಗೊಂಡಿದ್ದೀನಿ.